ನಗರಸಭೆ ಮಾಡಿದ್ದು ಆಟೋಮೆಟಿಕ್ ಆಗತ್ತೆ ಅಂತ ಹೇಳ್ತಾರೆ. ನಾ ರಮೇಶ್ ಭೂಸನೂರವರಿಗೆ ನಾವು ಮಾಮ ಅಂತ ಬಹಳ ಗೌರವಿಸ್ತೀವಿ ಅವರಿಗೆ. ಅವ್ರು ಹಿರಿಯರು, ನಮ್ಮ ತಾಲೂಕಿನ ಒಬ್ಬ ಹಿರಿಯ ನಾಯಕರು, 3 ಸಲ MLA ಆದವರು. 12 ವರ್ಷ ಅವ್ರು MLA ಕಾಲ ಅವಧಿ ಮಾಡ್ಯಾರ. ನಾವೊಂದು ಈ ಪತ್ರಿಕಾಗೋಷ್ಠಿ ಮುಖಾಂತರ ಅವ್ರಿಗೆ ಒಂದು ಸವಾಲ್ ಹಾಕ್ತೀನಿ. ನೀವು 12 ವರ್ಷ ಮಾಡಿದ್ದು ಅಭಿವೃದ್ಧಿ ಕೆಲಸ ಏನ್ ಮಾಡ್ರಿ ನೀವು ತಂದಿಡ್ರಿ. ನಮ್ಮ ಶಾಸಕರು 12 ತಿಂಗಳು ಏನ್ ಮಾಡೋದ ನಾವು ತಂದಿಡ್ತೀವಿ. ಇದು ಒಂದು ಡಿಬೇಟ್ ಆಗಿ 12 ವರ್ಷ ನೀವೇನ್ ಮಾಡ್ರಿ, 12 ತಿಂಗಳು ನಮ್ಮ ಶಾಸಕರು ಏನ್ ಮಾಡ್ರ. ಅದು ಬಿಟ್ಟು ಎಲ್ಲಿ ಜಮೀನು ವಿವಾದ ವಾಸನೆ ಬರ್ತದ ಅಲ್ಲಿ ಮನಗೂಳಿ ಮನೆತನ ಇರ್ತದ ಅಂತ ಹೇಳಿ ನೀವು ಆರೋಪ ಮಾಡ್ರಿ. ಶಾಸಕರ, ಮಾಜಿ ಶಾಸಕರೇ, ಅಂತದ್ ಮನಗೂಳಿ ಮನೆತನ ಇಲ್ಲ. ಎಲ್ಲಿ ಕೂಡ ಅವರು ಶಿಕ್ಷಣ ಪ್ರೇಮಿಯವರು, ಅವರು ಅಭಿವೃದ್ಧಿ ಪರವಾಗಿದ್ದವರು. ಇದು ಯಾಕೆ ಹೇಳ್ತಾರಪ್ಪ ಅಂತಂದ್ರೆ ನಾವು ಸಾಬೀತು ಮಾಡಕ್ ತಯಾರಿದ್ದೀವಿ. ಅವ್ರು ಮತ್ತೊಬ್ಬರಂಗ ಇಲೆಕ್ಷನ್ ಗೆದ್ದಾಗ ಒಂದು ಸೋತಾಗ ಒಂದು ಮಾತಾಡೋರಲ್ಲ. ಮತ್ತೊಬ್ಬರಂಗ ಎಲ್ಲಾರೆ ಮರಳು ಮಾಫಿಯಾ ಮಾಡಿ ತೋರಿಸ್ರಿ, ನಮ್ಮ ಶಾಸಕರ ಮ್ಯಾಗ ಒಂದರ ಆರೋಪ ಎಲ್ಲಿ ಮರಳು ಮಾಫಿಯಾದಾಗ ಅದಾರ, ಮತ್ತೊಂದು ಯಾವ್ದಾರ ಕ್ರಿಮಿನಲ್ ಚಟುವಟಿಕೆ ಅದಾರ, ಯಾರಿಗಾರ ಮೋಸ ಮಾಡ್ಯಾರ, ಯಾರಿಗಾರ ಅನ್ಯಾಯ ಮಾಡ್ಯಾರ. ಅವರು ಶಿಕ್ಷಣ ಪ್ರೇಮಿಗಳು. ಮೊನ್ನೆನೆ ಒಂದು ಲಾ ಕಾಲೇಜ್ ಸ್ಯಾಂಕ್ಷನ್ ಮಾಡ್ಕೊಂಡು ಬಂದ್ರು. ಅವ್ರು ಜನರ ಬಗ್ಗೆ ನಮ್ಮ ಈಗ ಜನರೇನು ಅವಕಾಶ ಕೊಟ್ರ, ಈ ಸಿಂದಗಿ ಮಹಾಜನತೆ ಅವ್ರಿಗೇನು ಶಾಸಕನಾಗ ಮಾಡ್ರ, ತಂದು ಸಮಯವನ್ನು ತನ್ನ ಕುಟುಂಬಕ್ಕಾಗಿ, ವೈಯಕ್ತಿಕ ಜೀವನಕ್ಕಾಗಿ ಒಂದು ನಿಮಿಷನೂ ಕೂಡ, ಒಂದು ತಾಸನು ಕೂಡ, ಒಂದು ನಿಮಿಷನೂ ಕೂಡ ಮೀಸಲಿಡದೆ ತನ್ನ 24x7 ಏನು ಟೈಮಿಂಗ್ ಐತಿ ಸಾರ್ವಜನಿಕರಿಗೆ ಕೊಡ್ತಾ ಅವ್ರು ಅಭಿವೃದ್ಧಿ ಮಾಡಾಕ್ತಾರ. ಇದು ಅಭಿವೃದ್ಧಿ ಮಾಡದ ವೇಗ ನೋಡಿ ಸಹಿಸ್ಕೊಳ್ಳೋರ ಮಟ್ಟಾಗ ಒಂದು ಅಪಪ್ರಚಾರ ನಡೆಸ್ಯಾರ. ಮತ್ತೀಗ ವಾಸನೆ ಬರ್ತಾರ ಅಂತ ಹೇಳ್ತಾರ. ಇದು ವೈಯಕ್ತಿಕ ಅವ್ರದೈತು. ಸಾರ್ವಜನಿಕರು ಏನ್ ಹೇಳಕಾರಪ್ಪ ಅಂತಂದ್ರ, ಎಲ್ಲಿ ಜಮೀನು ವಿವಾದ ವಾಸನೆ ಬರ್ತದ ಅಲ್ಲಿ ಮನಗೂಳಿ ಹೆಸರು ಬರುವುದಿಲ್ಲ. ಎಲ್ಲಿ ಅಭಿವೃದ್ಧಿಯನ್ನು ಘೋಷಣೆ ಕೂಗ್ತಾರ, ಎಲ್ಲಿ ಅಭಿವೃದ್ಧಿ ಆಗ್ತದ ಅಲ್ಲಿ ಮನಗೂಳಿ ಮನೆತನ ಹೆಸರು ಬರ್ತದ ಅಂತ ಹೇಳಿ ಸಾರ್ವಜನಿಕರು ಹೇಳಕತ್ತಾರ. ಅದಕ್ಕೆ ಎರಡು ಉದಾಹರಣೆ ನಾನು ಆಲ್ಮೇಲ್ದಲ್ಲಿ ಹೇಳ್ತೀನಿ. ಎಲ್ಲಾರು ಇಲೆಕ್ಷನ್ದಾಗ ಗೆದ್ದ ಇಲೆಕ್ಷನ್ದಾಗ ಬಹಳಷ್ಟು ಮಂದಿ ಆಶ್ವಾಸನೆ ಕೊಟ್ಟಿರ್ತಾರ. ಈಗ 2013ರ ಇಲೆಕ್ಷನ್ ದಲ್ಲಿ ಈಗ ನಮ್ಮ ಸದಸ್ಯರು ಇಲ್ಲೇ ಕೂತಾರ, ನಮ್ಮ ದಯಾನಂದ ನಾಯಕರ್ ಅವರು, ಮತ್ತ ಈಗ ಮೂರನೇ ವಾರ್ಡ್ ಸದಸ್ಯರು ನಮ್ಮ ಸಂತೋಷ್ ಜರ್ಕರ್ ಇಲ್ಲೇ ಕೂತಾರ. ಈ ಎರಡು ವಾರ್ಡದಲ್ಲಿ 2013ನೇ ಚುನಾವಣೆಯಲ್ಲಿ MC Managuli ಕಾಕ ಅವರು ಒಂದು ಭಜನಿ ಕಟ್ಟೆಗೆ ಒಂದು ಗುಡಿ ಮಾಡ್ಕೊಡ್ತೀನಿ ಅಂತ ಹೇಳಿ, ಒಂದು ನಾರಾಯಣಕರ್ ಓಣೆ ಗುಡಿ ಮಾಡ್ಕೊಡ್ತೀನಿ ಅಂತ ಹೇಳಿ ಒಂದು ಆಶ್ವಾಸನೆ ಕೊಟ್ಟಿದ್ರು. ಇಲೆಕ್ಷನ್ ಬಿಫೋರ್, ಇಲೆಕ್ಷನ್ ಪೂರ್ವದಿಂದ. ಅದೇನಾಗ್ತದ, ಇವ್ರು ಇದೇ ಬಿಜೆಪಿ ಹೊನ್ನಾರದಿಂದ ಬಿಜೆಪಿದವ್ರು ತಂದು ಒಂದು ಮುಸ್ಲಿಂ ಕ್ಯಾಂಡಿಡೇಟ್ ತಂದು ಅವರಿಗೆ ದುಡ್ಡು ಕೊಟ್ಟು ನಿಂದಿರಿಸಿ MC Managuli ಕಾಕ ಅವರು ಒಂದು ಬಹಳ ಒಂದು 500 ಓಟ್ಲಿಂದ ಸೋಲ್ತಾರ. ಸೋತಾಗ ಮನಿ ಕುಂದ್ರಬೇಕಾಗಿತ್ತು, ನಾ ಸೋತಿನಪ್ಪ ಅಂತ ಹೇಳಿ. ಆ ಮನಗೂಳಿ ಮನೆತನಿಲ್ಲ. ಸೋತ್ರು ಕೂಡ ನಮ್ಮ ಆಲ್ಮೇಲಕ್ ಬಂದು ಜಾತ್ರೆಕಿಂತ ಮೊದಲ ಈ ಭಜನಿ ಕಟ್ಟಿ ಒಂದು ಗುಡಿ ಕಟ್ಟಿಸ್ಕೊಟ್ಟಿ ಮತ್ತು ನಾರಾಯಣಕರ ಓಣ್ಯಾಗ ಲಕ್ಷ್ಮೀ ಗುಡಿ ಕಟ್ಟಿ ಒಂದು ಇತಿಹಾಸ ನಿರ್ಮಾಣ ಮಾಡಿದ ಯಾರಾದ್ರೂ ವ್ಯವಹಾರ ಮನೆತನ ಇತ್ತಂದ್ರ ಅದು ನಾವು ಬಹಳ ಹೆಮ್ಮೆಯಿಂದ ಅದು MC Managuli ಅವ್ರದ್ದು, ಮನಗೂಳಿ ಅವ್ರ ಮನೆತನದಿಂದ ನಾವು ಬಹಳ ಹೆಮ್ಮೆಯಿಂದ ಹೇಳಕ್ ಇಷ್ಟಪಡ್ತೀವಿ. ಮತ್ತು ಇವತ್ತು ನಮ್ಮ ಶಾಸಕರು ಒಂದು ಸವಾಲನ್ನು ಅವರು ಆರೋಪ ಮಾಡಿದಕ್ಕೆ ಒಂದು ಸವಾಲನ್ನು ಹಾಕಿದ್ದಾರೆ. ನೀವು ನನ್ನ ಮ್ಯಾಗ ಒಂದು ಆರೋಪ ಮಾಡಿರಿ, ಆರೋಪ ಮಾಡ್ಬೋದು, ಯಾರು ಬೇಕಾದ್ರೆ ಏನ್ ಬೇಕಾದ್ರೆ ಆರೋಪ ಮಾಡ್ಬೋದು. ಆರೋಪ ಸಾಬೀತು ಮಾಡ್ಯಾಕ ಒಂದು ತಿಂಗಳ ಅವರಿಗೆ ಕಾಲಾವಕಾಶ ಕೊಟ್ಟರು ನಮ್ಮ ಶಾಸಕರು. ಈಗ ಸನ್ಮಾನ್ಯ ರಮೇಶ್ ಭೂಸನೂರ್ ಅವರು ಒಂದು ತಿಂಗಳಲ್ಲಿ ಅದು ಏನು ಎವಿಡೆನ್ಸ್ ಐತಿ, ಏನ್ ಪ್ರೂಫ್ ಐತಿ ತಂದು ನಮ್ಮ ಶಾಸಕರು ಅದರ ಕೈವಾಡ ಐತಿ ಅಂತ ಸಾಬೀತು ಮಾಡಬೇಕು. ಸಾಬೀತು ಮಾಡಿ ಶಾಸಕರಿಗೆ ಒತ್ತಾಯ ಮಾಡ್ಬೇಕು ರಾಜೀನಾಮೆ ಕೊಡ್ರಿ ಅಂತ ಹೇಳಿ. ಹಂಗೇನಾದ್ರು ಸಾಬೀತಾದ್ರ ಇಲ್ಲಿ ಸೇರಿದಂತ ನಾವೆಲ್ಲ ಪಟ್ಟಣ ಪಂಚಾಯತ್ ಸದಸ್ಯರು, ನಾನು ಪಟ್ಟಣ ಪಂಚಾಯತ್ ಅಧ್ಯಕ್ಷರು, ನಾನು ಅವ್ರ ಜೊತೆ ರಾಜೀನಾಮೆ ಕೊಡ್ತೀನಿ. ಒಂದ್ ವೇಳೆ ನಿಮ್ ಕೈಲಿ ಸಾಬೀತು ಮಾಡೋದಾಗಿಲ್ಲ ಅಂತಂದ್ರೆ, ಒಂದ್ ತಿಂಗಳ ಸಾಬೀತು ಮಾಡಿದ ಆಗದೆ ಹೋದ್ರೆ ನೀವು ರಾಜಕೀಯ ನಿವೃತ್ತಿ ಹೋಗ್ಬೇಕು.